ಎಲ್ರಿಗೂ ನಮಸ್ಕಾರ ಇವತ್ತೊಂದು ದಿವಸ ಏನು ನಮ್ಮ ಪ್ರಥಮ ದರ್ಜೆ ಕಾಲೇಜು ನಮ್ಮ ಡಿಗ್ರಿಯಲ್ಲಿ ಕಳೆದ ಒಂದು ಸೆಷನಲ್ಲಿ ಸಾಕಷ್ಟು ಸಬ್ಜೆಕ್ಟ್ಗಳನ್ನ ಮತ್ತು ಸಾಬ್ಜೆಕ್ಟ್ ಸಾಕಷ್ಟು ಕೋರ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ ನಮಗೆ ಸಾಕಷ್ಟು ಕೊಠಡಿ ಕೊರತೆ ಇದೆ ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡಿದಾಗ ಸೆಷನಲ್ಲಿ ಸೊ ನಾಲ್ಕು ಕೋಟಿ ಅಮೌಂಟ್ನ ನಾನು ಆ್ಯಕ್ಚುಲಿ ಎಂಟು ಕೋಟಿ ಅರವತ್ತು ಲಕ್ಷ ಕೇಳಿದ್ದೆ ನಾಲ್ಕು ಕೋಟಿ ಅಮೌಂಟ್ನ ತುರ್ತಾಗಿ ಟೆಂಡರ್ ಆಯಿತು ಈಗ ಮೇಲೆ ಬಿಲ್ಡಿಂಗ್ ಮೇಲೆ ಆರು ಕೊಠಡಿ ಮತ್ತು ಕೆಳಗಡೆ ಆರು ಕೋಟಿ ಹನ್ನೆರಡು ಕೊಠಡಿಗಳಿಗೆ ಈಗಾಗಲೇ ಅಮೌಂಟ್ ಬಿಡುಗಡೆಯಾಗಿ ಕಾಂಟ್ರಾಕ್ಟ್ರು ಬಂದಿದ್ದಾರೆ ಇವತ್ತಿನ ದಿವಸ ಅಧಿಕೃತವಾಗಿ ಏನು ಹಳ್ಳಿಗಾಡು ಪ್ರದೇಶದಿಂದ ಬರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ವಾಗಿ ಈಗಾಗಲೇ ಲಾಸ್ಟ್ ವರ್ಷ ಕೂಡ ಎಂಟು ರೂಮ್ಗಳ ತಂದಿದ್ವಿ ಈ ವರ್ಷ ಹನ್ನೆರಡು ಕೋಟಿಗಳನ್ನ ಮಾಡಿಕೊಟ್ಟಿದ್ವಿ ಯಾವುದೇ ಮಕ್ಕಳು ಕೂಡ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಷವಾಗಿ ಅತಿ ಶೀಘ್ರದಲ್ಲೇ ಈ ಬಿಲ್ಡಿಂಗ್ನ ಕಟ್ಟಬೇಕಂತ ಇವತ್ತು ಇದಾಗಿದೆ ಇವತ್ತು ಗುದ್ಲಿ ಪೂಜೆ ಇದ್ದೀನಿ ಮಾನ್ಯ ಸರ್ಕಾರಕ್ಕೆ ಹಾಗೂ ವಿಶೇಷವಾಗಿ ಎಮ್ ಸಿ ಸುಧಾಕರ್ ಅವರು ನಮ್ಮ ಸಚಿವರಿಗೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟ ಬೀಳ್ತೀನಿ ನನ್ನೇ ಕೂಡ ನಾನು ಮಾತಾಡಿದ್ದೀನಿ ನನಗೆ ಪಿ ಯು ಸಿ ಕಾಲೇಜ್ ಮಕ್ಕಳಿಗೆ ಸಾಕಾಗ್ತಾ ನನ್ನ ಇದಕ್ಕೆ ಮನವಿನ ಕಳಿಸು ಅಂತ ಹೇಳಿದ್ದಾರೆ ಈಗಾಗಲೇ ಅದನ್ನು ಮನವಿನ ಕಳಿಸಿದ್ದೀನಿ ಈಗಾಗಲೇ ಮನವಿ ಕಳಿಸಿದ್ದೀನಿ ಅದನ್ನು ಫಾಲೋ ಅಪ್ ಮಾಡಿ ವಿತಿನ್ ಒನ್ ಮಂತ್ ಒಳಗಡೆ ಇನ್ನೊಂದು ನಾಲ್ಕು ಕೋಟಿ ಅಮೌಂಟ್ನ ಪಿ ಯು ಸಿ ಒಂದು ಕಾಲೇಜ್ನ ಇಂಪ್ರೂವ್ ಮಾಡಲಿಕ್ಕೆ ನಾನು ತರ್ತಾ ಇದ್ದೀನಿ ಈಗಾಗಲೇ ಡಿಗ್ರಿ ಕಾಲೇಜು ಎಲ್ಲಿ ನಮ್ಮ ಪಿ ಯು ಕಾಲೇಜು ನಮ್ಮ ತಾಯ್ಲೂರಲ್ಲಿ ಕೂಡ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀನಿ ನಮ್ಮ ಉಳಬಾಗಲ್ ತಾಲೂಕಲ್ಲಿ ಪಿ ಯು ಮತ್ತು ಡಿಗ್ರಿ ಕಾಲೇಜಿನ ನಾನು ಹೋಗೋ ಅಂದರೆ ಐ ಮೀನ್ ನನ್ನ ಅವಧಿ ಮುಗಿಯೋ ಒಳಗಡೆ ತುಂಬ ಉನ್ನತ ಮಟ್ಟಕ್ಕೆ ತರಬೇಕು ಅನ್ನೋದು ನನ್ನ ಆಸೆ ಇದೆ ಯಾಕಂದರೆ ನಾನು ಬಂದಾಗ ಹೇಳಿದ್ದೀನಿ ಶೈಕ್ಷಣಿಕ ಕ್ಷೇತ್ರಕ್ಕೆ ನಾನು ಒತ್ತು ಕೊಟ್ಟು ಸಾಕಷ್ಟು ಇದನ್ನು ನಾನು ತರ್ತಾಯಿದ್ದೀನಿ ಸೊ ಅದರಿಂದ ನೂತನವಾಗಿ ಬಿಲ್ಡಿಂಗು ಪ್ಲಸ್ ಆರು ಕೊರಡಿ ಕಟ್ಟಲಿಕ್ಕೆ ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದೀನಿ ಸರ್ಕಾರಕ್ಕೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕವರ್ಗ ಕೂಡ ತುಂಬ ಕಾಳಜಿ ಇಟ್ಟು ಸ್ವಂತ ಮನೆ ಥರ ಇಲ್ಲಿ ಕಾಲೇಜು ನಡೆಸ್ತಾ ಇದ್ದಾರೆ ಸೊ ಅದರಿಂದ ಅವರು ಕೂಡ ಆ ಥರ ಇರೋದ್ರಿಂದ ನನಗೂ ಸ್ವಲ್ಪ ಹುಮ್ಮಸ್ ಬರ್ತಾ ಇರೋದು ಇಲ್ಲ ಬೇರೆಯವ್ರ ಥರ ಆಗ್ರೆ ಕಷ್ಟ ಆಗ್ತಾಯಿತ್ತು ನನಗೆ ತುಂಬ ಆ ಮಕ್ಕಳೇ ನನ್ನ ಮಕ್ಕಳು ಅನ್ನೋ ಥರ ಎಲ್ಲ ಟ್ರೀಟ್ ಮಾಡೋದಕ್ಕೆ ನನಗೆ ಸ್ವಲ್ಪ ಉತ್ತೇಜನ ಬರ್ತಾಯಿದೆ ಅದರಿಂದ ವಿಶೇಷವಾಗಿ ಇವರಿಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಇನ್ನೂ ಉನ್ನತ ಮಟ್ಟಕ್ಕೆ ಪ್ರಯತ್ನ ಮಾಡ್ತೀನಿ ಅದು ದೇವರು ಇಚ್ಛಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ